ನನ್ನೆಲ್ಲ ವೀಕ್ಷಕರಿಗೆ ನಿಮ್ಮ ಡಾಕ್ಟರ್ ಹನುಮಂತರಾಜು KN ಮಾಡುವಂತಹ ನಮಸ್ಕಾರಗಳು. ಹಿಂದೂ ಧರ್ಮವನ್ನು ನಂಬುವ ಎಲ್ಲರೂ ಶಕುನಗಳನ್ನು ಹೆಚ್ಚಾಗಿ ನಂಬುತ್ತಾರೆ. ಇಂದಿನ ಈ ವಿಡಿಯೋದಲ್ಲಿ ನಾನು ಹಾವುಗಳಿಗೆ ಸಂಬಂಧಿಸಿದಂತಹ ಒಳ್ಳೆ ಮತ್ತು ಕೆಟ್ಟ ಶಕುನಗಳ ಬಗ್ಗೆ ತಿಳಿಸಿಕೊಡಲಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಬಟನನ್ನು ಪ್ರೆಸ್ ಮಾಡಿ. ನಾವು ಎಲ್ಲಿಗಾದರೂ ಪ್ರಯಾಣ ಬೆಳೆಸಬೇಕಾದರೆ ಆ ನಡುವೆ ಮಧ್ಯದಲ್ಲಿ ಕೆಲವಾರು ಪ್ರಾಣಿಗಳು ಬರುತ್ತಲೇ ಇರುತ್ತವೆ. ಅದರಲ್ಲಿ ಮುಖ್ಯವಾಗಿ ನಾವು ಹಾವಿಗೆ ಅಥವಾ ಸರ್ಪಕ್ಕೆ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಡುತ್ತೇವೆ. ಏಕೆಂದರೆ ಹಾವುಗಳು ಅಡ್ಡ ಬಂದಲ್ಲಿ ಅವು ನಮಗೆ ಶುಭ ಅಥವಾ ಅಶುಭ ಸೂಚಕವಾಗಿ ಕೆಲಸ ಮಾಡುತ್ತವೆ. ಪ್ರಯಾಣದ ವೇಳೆ ಹಾವುಗಳು ಅಡ್ಡ ಬಂದಲ್ಲಿ ಅಥವಾ ಅಡ್ಡಕಟ್ಟಿ ನಿಂತಿದ್ದಲ್ಲಿ ನೀವು ಕೆಲವು ಸಮಯವಾದರೂ ಆ ವಾಹನವನ್ನು ನಿಲ್ಲಿಸುವುದು ತುಂಬ ಒಳ್ಳೆಯದು. ಇಲ್ಲವಾದರೆ ನಿಮಗೆ ಕಷ್ಟ ಕಟ್ಟಿಟ್ಟ ಬುತ್ತಿ. ಆದರೆ ನಿಮಗೆ ನಾಗರ ಹಾವು ರಸ್ತೆಯ ಮಧ್ಯದಲ್ಲಿ ನಿಂತು ಎಡೆಬೆಚ್ಚಿ ತೋರಿಸಿದರೆ ಅದು ನಿಮಗೆ ಶುಭ ಸೂಚಕವಾಗಿರುತ್ತದೆ. ನೀವು ಕೆಲವು ಕ್ಷಣ ಆ ಸಮಯದಲ್ಲಿ ವಾಹನವನ್ನು ನಿಲ್ಲಿಸಿ ಮುಂದಿನ ಪ್ರಯಾಣವನ್ನು ಬೆಳೆಸುವುದು ಒಳ್ಳೆಯದು. ಎರಡು ಹಾವುಗಳು ಜೊತೆಯಲ್ಲಿ ಜಗಳವಾಡುತ್ತಿರುವುದನ್ನು ಕಂಡರೆ ನಿಮ್ಮ ಆಪ್ತರಲ್ಲಿ ನೀವು ಜಗಳವಾಡುವ ಸಮಯ ಬರಬಹುದೆಂದು ನೀವು ತಿಳಿಯಬಹುದು. ಆದರೆ ಎರಡು ಹಾವುಗಳು ಸರಸ ಸಲಾಪದಲ್ಲಿ ಸೇರಿದ್ದನ್ನು ನೀವು ಕಂಡರೆ ಅದು ನಿಮಗೆ ಸೌಖ್ಯವನ್ನು ಉಂಟು ಮಾಡುತ್ತದೆ. ಒಂದು ಹಾವು ಮತ್ತೊಂದು ಹಾವನ್ನು ನುಂಗುತ್ತಿರುವುದನ್ನು ನೀವು ಕಂಡರೆ ನಿಮಗೆ ಕ್ಷಾಮ ಭೀತಿ ಬರಬಹುದೆಂದು ತಿಳಿಯಬಹುದು. ಅದೇ ಕೆಲವು ಹಾವುಗಳು ಮರ ಹತ್ತುತ್ತಿರುವುದನ್ನು, ಹೂವಿನ ಗಿಡ ಹತ್ತುತ್ತಿರುವುದನ್ನು ನೀವು ಕಂಡರೆ ನಿಮಗೆ ಧನಪ್ರಾಪ್ತಿಯಾಗುತ್ತದೆ ಅಥವಾ ರಾಜನಂತಹ ಮರ್ಯಾದೆ ಸಿಗುತ್ತದೆ ಎಂದು ತಿಳಿಯಬಹುದು. ಆದರೆ ಅದೇ ಹಾವು ಮರ ಇಳಿಯುತ್ತಿರುವುದನ್ನು ನೀವು ಕಂಡಲ್ಲಿ ನಿಮಗೆ ಕಷ್ಟಗಳು ಒಂದಿಂದ ಒಂದು ಒಂದರಂತೆ ಒಂದು ಬರಬಹುದೆಂದು ನೀವು ನಿಶ್ಚಯಿಸಬಹುದು. ಹಾವು ತನ್ನ ಬಿಲದೊಳಗೆ ಹೋಗುತ್ತಿರುವುದನ್ನು ನೀವು ಕಂಡರೆ ಅದು ಧನಲಾಭವಾಗಿರುತ್ತದೆ. ಅದೇ ತನ್ನ ಬಿಲದಿಂದ ಬೇರೆ ಕಡೆ ಹೋಗುತ್ತಿರುವುದನ್ನು ನೀವು ಕಂಡರೆ ನಿಮಗೆ ನಷ್ಟ ಸಂಭವಿಸಬಹುದು ಎಂದು ತಿಳಿಯಬಹುದು. ಪ್ರಯಾಣ ಕಾಲದಲ್ಲಿ ಹಾವು ಹೊರಳಾಡುತ್ತಿರುವುದನ್ನು ನೀವು ಕಂಡರೆ ಹೋಗುತ್ತಿರುವ ಕೆಲಸವು ಸಿದ್ಧಿಯಾಗುತ್ತದೆ ಎಂದು ತಿಳಿಯಬಹುದು. ಅದೇ ರೀತಿ ನೀವು ಹಾವನ್ನು ಕಂಡೊಡನೆ ಹಾವು ಏನಾದರೂ ಎಡೆ ಎತ್ತಿ ಆಡಿದಲ್ಲಿ ಅದು ನಿಮಗೆ ಶುಭ ಸೂಚಕವಾಗಿರುತ್ತದೆ ಮತ್ತು ಅದು ಕಾರ್ಯಸಿದ್ಧಿಯನ್ನು ತೋರಿಸುತ್ತದೆ.
ರೈತರಾಗಿದ್ದರೆ ಹೊಲಗಳಲ್ಲಿ ಹಾವುಗಳು ಎಡೆಯೆತ್ತಿ ಆಡುತ್ತಿರುವುದು ಅವರಿಗೆ ಶುಭ ಸೂಚಕವಾಗಿರುತ್ತದೆ. ಅದೇ ರೀತಿ ಬಿತ್ತನೆ ಕಾರ್ಯಗಳಲ್ಲಿ ಹಾವುಗಳು ಕಂಡರೆ ಅದು ತುಂಬಾ ಒಳ್ಳೆಯ ಶುಭ ಸೂಚನೆ. ಇನ್ನು ಗರುಡ ಪಕ್ಷಿಯು ಹಾವನ್ನು ಎತ್ತಿಕೊಂಡು ಹೋಗುತ್ತಿರುವುದನ್ನು ನೀವು ಕಂಡರೆ ಅದು ನಿಮ್ಮ ಮನಸ್ಸಿನ ನೋವನ್ನು ಕಡಿಮೆ ಮಾಡುವುದು ಎಂದು ನಾವು ನಿಶ್ಚಯಿಸಬಹುದು. ಅದೇ ಮುಂಗಸಿಯ ಜೊತೆ ಹಾವು ಜಗಳಕ್ಕೆ ನಿಂತಿರುವುದನ್ನು ನೀವು ನೋಡಿದರೆ ನಿಮ್ಮ ಆಪ್ತರೊಡನೆ ನೀವು ಅಥವಾ ನಿಮ್ಮ ಶತ್ರುಗಳೊಡನೆ ನೀವು ಜಗಳಕ್ಕೆ ನಿಲ್ಲುವ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತವೆ. ನೀವು ಊರಿಗೆ ಹೊರಟಾಗ ಅಥವಾ ಯಾವುದೇ ಒಂದು ಕೆಲಸಕ್ಕೆ ಹೊರಟಾಗ ಹಾವಿನ ಕೂಗು ಬಲಭಾಗದಿಂದ ಬಂದಲ್ಲಿ ಆ ಹೋಗುತ್ತಿರುವ ಕೆಲಸವು ಸಿದ್ಧಿಯಾಗುತ್ತದೆ. ಅದೇ ರೀತಿ ಎಡಭಾಗದಿಂದ ಬಂದರೆ ಅದು ನಿಮಗೆ ಸಿದ್ಧಿಯಾಗುವುದಿಲ್ಲ ಎಂದು ನಿಶ್ಚಯಿಸಬಹುದು. ಇನ್ನು ಹಾವು ಪೊರೆ ಬಡುವುದನ್ನು ನೀವು ಕಂಡಲ್ಲಿ ಅದು ಮೃತ್ಯುಪದ. ಈ ರೀತಿ ಹಾವುಗಳಿಂದ ನಾವು ಸೂಚನೆಗಳನ್ನು ತಿಳಿಯಬಹುದು. ನಮ್ಮ ಹಿಂದೂ ಧರ್ಮದಲ್ಲಿ ಹಾವುಗಳನ್ನು ದೈವಾಂಶ ಸಂಭೂತ ಪ್ರಾಣಿಗಳು ಎಂದು ತಿಳಿಯುತ್ತೇವೆ. ಆದ್ದರಿಂದ ಹಾವುಗಳನ್ನು ಹಿಂಸಿಸುವುದು, ಕೊಲ್ಲುವುದು ಪಾಪ ಕಾರ್ಯವಾಗಿರುತ್ತದೆ. ಇದಲ್ಲದೆ ಹಾವುಗಳು ಆಹಾರ ಸರಪಣಿಯಲ್ಲಿ ಪ್ರಮುಖವಾದ ಕಾರ್ಯವನ್ನು ನಿರ್ವಹಿಸಿ ರೈತರಿಗೆ ಮಿತ್ರರಾಗಿರುತ್ತಾರೆ. ಆದ್ದರಿಂದ ಹಾವುಗಳನ್ನು ಕೊಲ್ಲುವುದು ಸರಿಯಲ್ಲ. ಇಷ್ಟು ಹೇಳುತ್ತಾ ನನ್ನ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಫಾರ್ವರ್ಡ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.